ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HCN news. HCN ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
SANKESHWAR ಪಟ್ಟಣದ ದುರದುಂಡೀಶ್ವರ ಸಗಟು ಕಾಯಿಪಲ್ಲೆ ಮಾರುಕಟ್ಟೆಯಲ್ಲಿ ಮುಂದಿನ ಸಭೆಯವರೆಗೂ ಈಗಿರುವ ಸೇವಾ ಶುಲ್ಕವನ್ನು ರದ್ದು ಮಾಡಲಾಗುವುದು ಎಂದು ತಹಶೀಲ್ದಾರರಾದ ಮಂಜುಳಾ ನಾಯ್ಕ ಇವರು ಹೇಳಿದರು. ಪಟ್ಟಣದ ಸಗಟು ಕಾಯಿಪಲ್ಲೆ ಮಾರುಕಟ್ಟೆಯಲ್ಲಿ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಸೇರಿದ್ದ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ರೈತ ಮುಖಂಡರೊಂದಿಗೆ ಚರ್ಚಿಸಿ ಮಾತನಾಡಿದ ಅವರು, ಕಾಯಿಪಲ್ಲೆ ಮಾರುಕಟ್ಟೆಯಿಂದ ಈ ಭಾಗದ ರೈತರಿಗೆ ಅನುಕೂಲವಾಗಿದ್ದು, ರೈತರು ಹಾಗೂ ಮಾರುಕಟ್ಟೆ ಸಮಿತಿಯೊಂದಿಗೆ ಶೀಘ್ರದಲ್ಲಿ ಸಭೆ ನಡೆಸಿ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ಹೇಳಿದರು. ಅಲ್ಲದೆ ಮುಂಬರುವ ಸಂಧಾನ ಸಭೆಯವರೆಗೂ ಸೇವಾ ಶುಲ್ಕ ಹಾಗೂ ಇತರ ಶುಲ್ಕವನ್ನು ಪಡೆಯುವಂತಿಲ್ಲ ಎಂದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜೇರಿ ಮಾತನಾಡಿ, ಮಾರುಕಟ್ಟೆ ಸಮಿತಿಯಲ್ಲಿ ದಲ್ಲಾಳಿಗಳು ನಾನಾ ರೀತಿ ಮೋಸಗಳನ್ನು ಮಾಡುತ್ತಿದ್ದು, ತೂಕದಲ್ಲಿ ವ್ಯತ್ಯಾಸ, ದರ ಕಡಿತ, ಹೆಚ್ಚುವರಿ ಸೇವಾ ಶುಲ್ಕ, ಸಮಯಕ್ಕೆ ಸರಿಯಾಗಿ ಹಣ ಪಾವತಿಸದೇ ಇರುವುದು, ದಲ್ಲಾಳಿಗಳ ದುರ್ವರ್ತನೆ ಹೀಗೆ ಹಲವು ಸಮಸ್ಯೆಗಳಿದ್ದರೂ ಸಹ ನಿಡಸೋಸಿ ಜಗದ್ಗುರು ದುರದುಂಡೀಶ್ವರ ಸಿದ್ಧ ಸಂಸ್ಥಾನ ಮಠದ ಸಂಬಂಧವಾಗಿ ನಾವು ಸುಮ್ಮನಿದ್ದೇವೆ. ಆದರೆ ಈ ಎಲ್ಲ ವ್ಯವಸ್ಥೆಗಳು ತಮ್ಮ ಇತಿಮಿತಿಗಳನ್ನು ಮೀರಿದ್ದಕ್ಕಾಗಿ ರೈತರು ಪರಸ್ಪರ ಒಗ್ಗೂಡಿ ಪ್ರತಿಭಟಿಸುತ್ತಿದ್ದು, ಮಾರುಕಟ್ಟೆ ಸಮಿತಿ ರೈತರ ಪರ ನಿರ್ಧಾರ ಕೈಗೊಳ್ಳುತ್ತದೆ ಎಂಬ ವಿಶ್ವಾಸ ನಮ್ಮದಾಗಿದೆ ಎಂದರು. ಪುರಸಭೆ ಸದಸ್ಯರಾದ ಸುನೀಲ್ ಪರ್ವತರಾವ್ ಇವರು ಮಾತನಾಡಿ, ನಿಡಸೋಸಿ ಶ್ರೀಮಠವು ಯಾವತ್ತೂ ರೈತರ ಪರವಾಗಿದ್ದು, ಮಾರುಕಟ್ಟೆಯಲ್ಲಿ ಆಗಿರುವ ಸಮಸ್ಯೆಯನ್ನು ಸರಿಪಡಿಸಲಾಗುವುದು. ಈ ನಿಟ್ಟಿನಲ್ಲಿ ನಿಡಸೋಸಿ ಶ್ರೀಗಳು ಹಾಗೂ ಶಾಸಕರಾದ ನಿಖಿಲ್ ಕತ್ತಿ ಅವರ ಉಪಸ್ಥಿತಿಯಲ್ಲಿ ರೈತರ ಹಿತಾಸಕ್ತಿಗಳನ್ನು ಪರಿಗಣಿಸಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಮಾರುಕಟ್ಟೆ ಸಮಿತಿಯ ಉಸ್ತುವಾರಿಗಳಾದ ದಸ್ತಗೀರ್ ತೇರ್ನಿಯವರು ಮಾತನಾಡಿ, ಮಾರುಕಟ್ಟೆ ಬೆಳವಣಿಗೆಗೆ ರೈತರ ಪಾತ್ರ ಮಹತ್ವದಾಗಿದ್ದು, ಈಗಾಗಿರುವ ಘಟನೆ ಮನಸ್ಸಿಗೆ ನೋವಾಗಿದೆ. ಈ ರೀತಿ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಈಗಾಗಲೇ ಆಗಿರುವ ಪ್ರಮಾದಕ್ಕೆ ಕ್ಷಮೆ ಕೇಳಲಾಗುವುದು ಹೇಳಿದರು. ರೈತರಿಗೆ ನಿಂದಿಸಿದ್ದ ಸಿಬ್ಬಂದಿ ಸೋಹೇಲ್ ಜಮಾದಾರ್ ಈತನಿಂದ ರೈತರಲ್ಲಿ ಕ್ಷಮೆಯಾಚಿಸಿದನು. ಅಲ್ಲದೆ ಸಂಘಟನೆ ವತಿಯಿಂದ ರೈತರ ಸಮ್ಮುಖದಲ್ಲಿಯೇ ಸೌದಾ ಮಾಡುವಂತೆ, ಮಾರುಕಟ್ಟೆ ಮಧ್ಯಭಾಗದಲ್ಲಿ ರೈತರಿಗೆ ವ್ಯಾಪಾರ ಮಾಡಲು ಸಮಿತಿ ಜಾಗವನ್ನು ಮೀಸಲಿಡುವುದು, ಮಠದ ಕಮಿಟಿಯವರೇ ರೈತರಿಂದ ಸೇವಾ ಶುಲ್ಕ ವಸೂಲಿ ಮಾಡುವುದು, ಮಾರುಕಟ್ಟೆಯ ಮುಖ್ಯದ್ವಾರಗಳನ್ನು ಮುಂಜಾನೆ 4ರಿಂದ ರಾತ್ರಿ 12ರವರೆಗೆ ತೆರೆಯುವುದು, ತರಕಾರಿ ತಂದ ಹಾಗೂ ಖರೀದಿ ಮಾಡಿದವರಿಗೆ ಯಾವುದೇ ರೀತಿಯ ಸೇವಾ ಶುಲ್ಕ ಪಡೆಯದೇ ಇರುವುದು ಸೇರಿದಂತೆ ಇತರ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ತಹಶೀಲ್ದಾರ್ ಇವರಿಗೆ ಮನವಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯರಾದ ರೋಹನ್ ನೇಸ್ರಿ, ಸುನೀಲ್ ಪರ್ವತರಾವ್, ರೈತ ಮುಖಂಡರಾದ ಪ್ರಕಾಶ್ ನಾಯ್ಕ್, ಶಿವಲಿಂಗ್ ಪಾಟೀಲ್, ಶಶಿಕಾಂತ್ ನಾಯ್ಕ್, ನಾಗರಾಜ್ ಹಾದಿಮನಿ, ಮಲ್ಲಪ್ಪ ಬೇಲನವರ್, ರವೀಂದ್ರ ಚಿಕ್ಕೋಡಿ, ಸಚಿನ್ ಬನ್ನೆ, ಕಿಶನ್ ನಂದಿ, ಗೋಪಾಲ್ ಮರ್ಬಸನವರ್, ಮಹಮ್ಮದ್ ಅಲಿ ಬಾಡ್ಕರ್, ಸಿಪಿಐ ಶಿವಶರಣ್ ಅವಜಿಯವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹೇಳ್ತಾರಲ್ಲ, ಅದು ನಮ್ದೇನು ತಕರಾರಿಲ್ಲ. ಬಟ್ ಆದ್ರೂ ಮಠದವ್ರದ್ದು ಇದು ಜಾಗ ಐತಿ, ಅವ್ರದೊಂದು ಒಪಿನಿಯನ್ ಕೇಳ್ಕೊಂಡು ಅದನ್ನ ಏನೈತಲ್ಲ ತಾವು ಎಸ್ ಅಂದ್ರೆ ಅದು ಮಿನಿಮಮ್ ಏನೈತೆ ಅದನ್ನ ಇದು ಮಾಡೋಣಂತ. ಬಟ್ ತಮ್ಗೆ ಅನ್ಯಾಯ ಆಗುವಂಗ ಯಾವ್ದು ಇದು ಮಾಡೋದು.
ಹೇಳ್ರಿ ಹೇಳ್ರಿ, ಗುರುಗಳಿಗೆ ಧನ್ಯವಾದ.
ಅದಕ್ಕೆ ಕೂಡಿ ರೈತರ ಎದುರು ಹೋಗಿ ನಮಗೇನೋ ತ್ರಾಸ ಆದ್ರೆ ಬಿ ತಮ್ಮ ಅದ್ರ ಬಗ್ಗನವ್ರು ನಮ್ಮ ಟೆಂಡರ್ ಅದಾರಲ್ಲ, ಅವ್ರು ಬಂದು ಕ್ಷಮ ಕೇಳ್ತಾರೋ.
ಹೇಳ್ರಿ ಗುರು ಮಠ ಕಮಿಟಿ ಅವ್ರ.
ಅದು ಏನಿದ್ರೆ ಬಿ ಅವ್ರಿಗೆ ಎಚ್ಚರಿಕೆ ಮಾಡ್ಕೋಬೇಕು.
ಹೇಳ್ರಿ ಹೇಳ್ರಿ ಹೇಳ್ರಿ. ಈಗ
ಪುರಸಭೆ ಸದಸ್ಯರು, CPI ಸಾಹೇಬರು, ನಿಮ್ಮ ರೈತ ಮುಖಂಡರು, ಇವ್ರ ಜೊತೆಗೆ ಒಂದು ಮೀಟಿಂಗ್ ಮಾಡಿ
ಈಗ ಇಲ್ಲ ಹೇಳ್ರಿ, ನೀವು ಯಾರು ಎದುರು ಇನ್ನು ಮುಂದೆ ನಿಮಗೆ ಒಂದು ಪೈಸಾದ ಅನ್ಯಾಯ ಆಗಲ್ದಂಗ ನಾವು ಕೂಡ ರೈತ ಸಂಘದವ್ರ ಜವಾಬ್ದಾರಿ ಐತಿ, CPI ಸಾಹೇಬ್ರು ಕೂಡ ಜವಾಬ್ದಾರಿ ಅದಾರು, ತಹಸೀಲ್ದಾರ್ ಕೂಡ ಜವಾಬ್ದಾರಿ ತಗೊಲೇಬೇಕ. ಇದು ಹುಡುಗಾಟಿಕೆ ಮಾಡಕ್ಕಾಗಿ ಬಂದಿಲ್ಲ ಇಲ್ಲಿ. ನಾವು ಶ್ರಮ ಪಡ್ತಕ್ಕಂಥವ್ರು, ನಾವು ಮಾಲಕರ. ಇಲ್ಲೇ ಹುಡುಗಾಟಿಕೆ ಮಾಡಕ್ಕಾಗಿ ಬಂದು ಇನ್ಕಮ್ ಕರಿಸಿ ಹಾಕಿ ಕೇಳತ್ತು ಇಲ್ಲಿವರೆಗೆ ನೀವು ಹೇಳಿಲ್ಲ. ಇವ ನಮ್ಮ ಸಂಘಟನೆ ಮುಖಂಡರಿಗೂ ನಮ್ಮೆಲ್ಲ ಲೀಡರ್ಗಳು ನೆದರ್ತಾರ ಅಂದ್ರೆ ಇವತ್ತೆಲ್ಲರೂ ಕೂಡಿಸಿ ಪಾಠ ಹೇಳಿದ್ವು. ನಾಳೆಂದ್ರ ಪಾಠ ರಿಪೇರಿ ಆಕೈತಿ ನಮಗ್ ಗೊತ್ತೈತೆ. ಅದ ಆಗ್ಲಿಲ್ಲ ಅಂದ್ರೆ ಮತ್ತೆ ಹೆಂಗ್ ರಿಪೇರಿ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತೈತೆ. ನೀವು ಈಗ ಒಂದ್ ನಿಮಿಷ, ಈಗ ಮಠದವ್ರು ಒಂದು ಸಂದೇಶ ಕೊಟ್ರ, ಏನ್ ಹೇಳ್ರು ಅವ್ರ ಜವಾಬ್ದಾರಿ ಹೇಳ್ಯಾರ, ಇದು ಎಲ್ಲಿವರೆಗೆ ಸುಧಾರಣೆ ಆಗಂಗಿಲ್ಲ, ಇದು ಸರಿ ದಾರಿಗೆ ಬರಂಗಿಲ್ಲ, ಮೇಡಮ್ ಅವ್ರ ಬಂದ್ ಮೀಟಿಂಗ್ ಫೈನಲ್ ಮಾಡಂಗಿಲ್ಲ, ಅಲ್ಲಿವರೆಗೆ ನೀವು ಜಕಾತಿ ಕೊಡಕ್ ಹೋಗ್ಬೇಡ್ರಿ ಅಂತೇಳಿ ಅವ್ರಿಗೆ ಹೇಳೈತಿ.
ಸದಸ್ಯರಾದಂತ.
ಅವ್ರು ಧನ್ಯವಾದ, ಜೋರಾಗಿ ಚಪ್ಪಾಳೆ ತಟ್ರಿ. ಯಾಕಂದ್ರೆ ನಾವು ಹಂಗದುವ, ನಾವು ಚಲೋ ಮಾಡಿದವ್ರು ಮತ್ತೆ ಚಪ್ಪಾಳೆ ತಟ್ಟತ್ತು, ಕೆಟ್ಟ ಮಾಡಿದವ್ರು ಮಾತ್ರ ತಡ್ಕೋದು, ಅದನ್ನೇ ಆಗತ್ತೆ, ಅದನ್ನ ಸುಧಾರಣೆ ಮಾಡೋಣ. ಈಗ ನೋಡು, ಈಗ ಕೇಳತ್ತಮ್ಮ, ಓ ಅಮ್ಮ, ಈಗ ಏನೇನು ಅನ್ಯಾಯ ಆಗೈತೆ ಅದು ಪೆಂಡಿಂಗ್ ಐತು, ಟೆಂಡರ್ ಬದಲಾಯಿಸೋಣ. ಈ ಗಾಡಿಗಳು ಏನು ಕಿರಿಕಿರಿ ಕೊಡ್ತಾರಲ್ಲ, ಇದು ಕೂಡ ಆಗತೈತಿ. ಆ ದೌರ್ಜನ್ಯ ಅವೆಲ್ಲ ವಿಷಯ ಇದಾವ, ಒಂದ ನಿಮಿಷನಾಗೆ ಮುಗಿಯುವಂಥದ್ದು. ಈಗ ಕೇಳ್ರಿ, ಈಗ ಕೇಳ್ರಿ, ಈಗ ಎಲ್ಲಾ ರೀತಿನ ಮಾತಾಡೈತೆ. ಏ ಪದೇ ಪದೇ ನೋಡ್ರಿ, ಪದೇ ಪದೇ ಒಮ್ಮೆ ವಿಷಯ ಹೇಳ್ರ ಅವ್ರ ತಲೆಯಾಗ ಮನವಿ ಕೊಟ್ಟದು. ತಹಶೀಲ್ದಾರ್ ಅಂತಂದ್ರ ಅವ್ರ KS ಅವ್ರ ಅಭ್ಯಾಸ ಮಾಡ್ತಾರ, ಇನ್ನಾದನ್ನು ಓದ್ಕೋತಾರ, ಅವ್ರಿಗೆ ಗೊತ್ತಾಗೈತೆ ಈ ಜನದ ಆಕ್ರೋಶ, ಈ ಅನ್ಯಾಯ ಎಲ್ಲ ಗೊತ್ತಾಗಿ ಕೂಡ ಅವರು ಕೂಡ ಇವ್ರು ಕೂಡ ಹೇಳ್ಯಾರ. ಈಗ ಇವರು ಕೂಡ ಅಲ್ಲಿವರೆಗೆ ನೀವು ಜಕಾತಿನ ಕಟ್ಟಂಗಿಲ್ಲ, ಯಾಕಂದ್ರೆ ಹತ್ರಿ ಸುಮ್ಮನೆ. ಯಾವಾರ ಒಬ್ಬ ಏನಾರ ವ್ಯಾಪಾರಸ್ಥ ಮಾತಾಡಿರತ್ತಂದ್ರ ಕಪಾಳಿಗೆ ಹೊಡೆದಲ್ಲಿ ಪೊಲೀಸರು ಫೋನ್ ಹಚ್ರಿ.
ಯಾವ ನಮಗ ಅವಹೇಳನಾಗಿ ಏನಾದ್ರೂ ಮಗನ ಯಾವಾದ್ರೂ ಏನಾದ್ರೂ ಎಲ್ಲೇ ಮಾತಾಡಿದಪ್ಪ ಅಂದ್ರ ಕಪ್ಪಾಳಿಗೊಂದು ಹೊಡಿದ ರೌಡಿಲಿ ಅವನ ಮ್ಯಾಲ ಅವ್ ಎಲ್ಲರ ನಮಗ ಏನಾರ, ಯಾಕಂದ್ರ ನಾವ ಅವ್ನ್ ಕೂಡ ಊಟ ಕೊಡೋರು ನಾವು, ಅವ್ನ್ ಕೂಡ ಕೈಪಲ್ಲೆ ನಮ್ಮ ಮನ್ಯಾಗಿಂದ ಹೋದ ಅವ್ನು ತಿನ್ನೋದನ ಇತ್ತು. ಯಾರೋ ನೀವು ಎದುರಾಕ್ ಹೋಗ್ಬೇಡ್ರಿ, ನೀವು ಹಿಂಗಾಗಿ ಹಿಂಗಾಗಿರಿ, ನೀವು ಕೆಟ್ಟದಕ್ಕೂ ಚಪ್ಪಾಳೆ ಚಸ್ತೀರಿ, ಚಲೋದಕ್ಕೂ ಚಪ್ಪಾಳೆ ಹಾಕ್ತೀರಿ, ಅದಕ್ಕಾಗಿ ಹಿಂಗಾಗೈತಿ ಭಾಳ ಇದೇ ನೋಡ್ರಿ.
ಪುರಸಭೆ ಸದಸ್ಯ, ಪುರಸಭೆ ಸದಸ್ಯ,
ಈಗ ನಮ್ಮ ಪುರಸಭೆ ಅವರು ಕೂಡ ಜವಾಬ್ದಾರಿ ಐತೆ, ಅವರು ಕೂಡ ತಮಗ ಒಳ್ಳೆ ಒಂದು ಸಂದೇಶ ಕೊಡ್ತಾರ, ಏನೋ ಒಂದು ವಿಚಾರ. ಯಾಕಂದ್ರ ಅವ್ರು
ಪುರಸಭೆ ಸದಸ್ಯರು ಇರಬೇಡ್ರಿ, ನಾನು ಮೊದಲು ರೈತ ಇದ್ದೇನೆ, ನಂದು ಕಾಯಿಪಲ್ಯ ಇಲ್ಲೇ ಬರ್ತೈತಿ, ಕಲಾಪದ ಬರ್ತೈತಿ. ಇಲ್ಲ,
ಇರ್ರಿ, ಅವ್ರು ಮಾತಾಡ್ಬೇಡ, ಶಾಂತಿ ಇರ್ರಿ.
ಈಗ ನಿಡಸೋಸಿ ನಮ್ಮ ಗೌಡ್ರು ಹೇಳಿದಂಗ ನಿಡಸೋಸಿ ಮಠ ಯಾವಾಗಲೂ ರೈತರ ಪರ ಇರ್ತೈತಿ. ಏನೋ ಬೈ ಮಿಸ್ಟೇಕ್ ಆಗಿ ಏನು ಅವ್ರಿಗೆ ಕಲ್ಪನಾ ಬಂದಿಲ್ಲ, ಇದ್ರಲ್ಲಿ ಅನ್ಯಾಯ ಆಗ್ಲಿಕ್ಕಂತದ ಸ್ವಾಮಿಗಳಿಗೂ ಗುರ್ತಿಲ್ಲ ಅಥವಾ ಅಲ್ಲಿ ಕಮಿಟಿಗೂ ಗುರ್ತಿಲ್ಲ. ಅದೆಲ್ಲ ನಾವು ಸ್ವಾಮಿಗಳು ಕೂಡ ಮಾತಾಡಿದೆವು, ಅವರು ಈಗ ಹೇಳಿ ಕಳ್ಸ್ಯಾರ ಅವ್ರಿಗೆ. ಅದರಂತೆ ನಮ್ಮ MLA ಅವರು ನಿಖಿಲ್ ಸಾವ್ಕಾರ್ ಅವರು ಬರಬೇಕಾಗಿತ್ತು, ಅವರು ನಮಗೆ ಹೇಳಿ ಕಳ್ಸ್ಯಾರ. ಅದಕ್ಕೆ ನೀವು ಯಾರ ಆತಂಕ ಪಡಬೇಕು ಒಂದಂದ್ರೆ ತಿಳ್ಕೊರಿ, ಏನೇ ನಿಮ್ಮ ಪ್ರಾಬ್ಲಮ್ ಇದ್ರೆ ಹೇಳ್ರಿ. ಈಗ ಬರೆದ ಎಲ್ಲ ಪಾಯಿಂಟ್ಸ್ 99% ಕವರ್ ಮಾಡ್ಯಾರ. ಆ ಪ್ರಕಾರ ಈಗ ನಾವು ಕುಂತೇವಿ, ಕುಂತ ಅದ್ರೊಳಗೆ ಏನೇನು ಮಾಡಕ್ಕೆ ಸಾಧ್ಯ ಐತಿ 99% ನಿಮ್ದೆಲ್ಲ ಅದನ್ನ ಒಪ್ಕೊಂಡ ಅದನ್ನ ಇತ್ಯರ್ಥ ಮಾಡ್ತೇವಿ. ನೀವು ಯಾರೂ ಆತಂಕ ಒಳಗಬೇಡ್ರಿ. ಇಷ್ಟೇ ಹೇಳಿ ಒಂದು ಎರಡು ಮಾತು ಮುಗಿಸ್ತೇನೆ.
ಎಲ್ಲ ರೈತರಂಗ ಎಲ್ಲ ರೈತ ಸಂಘದ ಒಂದು ಪದಾಧಿಕಾರಿಗಳಾಯ್ತು, ಅಧ್ಯಕ್ಷರಾಯ್ತು, ಎಲ್ಲರೂ ಕೂಡ ಏನದಲ್ಲ ಇವತ್ತೊಂದು ತಾವು ಒಂದೊಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂತಂತಂದ್ರ ಇಲ್ಲಿ ಒಂದು ಏನೈತಲ್ಲ ಇದು ಯಾವ್ದು ನಿಡಸೋಸಿ ಮಠದ ಏನಿದು ಜಾಗ ಐತಲ್ಲ, ಇಲ್ಲಿ ನಿಡಸೋಸಿ ಮಠದ ಏನದು ಇದೈತಲ್ಲ, ಸೊ ಇದ್ರಲ್ಲಿ ಇಷ್ಟು ದಿನ ಏನೈತಲ್ಲ ತಾವೆಲ್ಲ ರೈತರಿಂದ ಏನ್ ತರಕಾರಿಗಳು ತಾವೇನ್ ಸುತ್ತಮುತ್ತ ಹಳ್ಳಿಯವರು ಒಂದು ಏನ್ ತರಕಾರಿ ಬೆಳಿತಿದ್ರಿ, ಇಲ್ಲಿ ತಂದು ಇಲ್ಲಿಂದ ಏನೈತಲ್ಲ ಹೊರಗಡೆ ಹೋಗೋ ಒಂದು ಎಕ್ಸ್ಪೋರ್ಟ್ ಆಗೋ ಒಂದು ರೀತಿಯಲ್ಲಿ ಕೆಲಸ ಆಗ್ತಾ ಇತ್ತು. ಬಟ್ ಈಗ ತಮ್ಮ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ ಅದು ಸರಿಯಾಗಿ ತೂಕ ಆಗ್ತಾ ಇಲ್ಲ, ಮತ್ತೆ ರೈತರಿಗೆ ಒಳಗೆ ಬಿಡ್ತಾ ಇಲ್ಲ, ರೈತರ ಸಮಕ್ಷಮ ಒಂದು ತೂಕ ಆಗ್ಬೇಕು. ಪ್ಲಸ್ ಏನೈತಲ್ಲ ಅವ್ರಿಗೆ ಏನೈತಲ್ಲ ಕೆಲವೊಂದು ಮಳಿಗೆಗಳು ಅವ್ರಿಗೆ ಇದು ಮಾಡ್ಬೇಕು, ಅದ್ರ ಜೊತೆಗೆ ಏನೈತಲ್ಲ ಒಂದು ಟ್ರಾನ್ಸ್ಪರೆನ್ಸಿ ಆಗ್ಲಿ ವರ್ಕ್ ಅಂತ ತಮ್ದೊಂದು ಬೇಡಿಕೆ ಐತಿ. ಅಂದ್ರೆ ಎಷ್ಟು ಹಾಕಿ ಏನ್ ಧಾರಣೆ ಇದೆ, ಪೇಟೆ ಧಾರಣೆ ಎಲ್ಲಾ ಕಡೆಗೆ ಏನಿದೆಯಲ್ಲ ಅದೇ ಇಲ್ಲೂ ಕೂಡ ಇಂಪ್ಲಿಮೆಂಟ್ ಆಗ್ಲಿ, ಜಾಸ್ತಿ ರೈತರಿಂದ ವಸೂಲಿ ಆಗ್ತಾ ಇದೆ ಅಂತ ಒಂದು ತಮ್ದೊಂದು ಇದು ಇದೆ. ಅದನ್ನು ಕೂಡ ಏನೈತಲ್ಲ ಅದನ್ನು ನಾವು ಪರಿಗಣನೆಗೆ ತಗೊಂತೀವಂತೆ. ಅದು ಇಷ್ಟು ದಿನ ಏನೈತಲ್ಲ ನನ್ ಗಮನಕ್ಕೂ ಕೂಡ ಬಂದಿರ್ಲಿಲ್ಲ. ಈಗ ತಾವೇನು ತಾವೊಂದು ತಂದಿದ್ದೀರಾ, ಇದಕ್ಕೆ ಒಂದು ನಮ್ಗೆ ಏನು ಯಾವ ತರ ಒಂದು ಕಮಿಟಿ ಆಯ್ತು ಅಥವಾ ಟೆಂಡರ್ದಾರ್ ಇದಾರೋ ಅಥವಾ ನಮ್ದು ಇದು ಮಠದ ಯಾರು ಇದೇ ಇದಾರಲ್ಲ ಎಲ್ಲರೂ ಕೂಡ್ಕೊಂಡು, ಮತ್ತೆ ಪುರಸಭೆ ಅಧ್ಯಕ್ಷರಾಯ್ತು, ಚೀಫ್ ಆಫೀಸರ್, ಕನ್ಸರ್ನ್ ಆಫೀಸರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರೂ ವಿತ್ ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಅನ್ನು ಮಾಡೋಣಂತೆ. ವಿತ್ ತಮ್ಮನ್ನು ಕೂಡ ರೈತರ ಪರವಾಗಿ ಒಬ್ಬರನ್ನು ಕರ್ಕೊಂಡು ಒಂದು ಮೀಟಿಂಗ್ ಮಾಡಿ ಇದು ಬೇಡಿಕೆ ಏನಿದ್ರೆ ಒಂದ್ 8 ದಿನ ಕಾಲಾವಕಾಶ ಕೊಡ್ರಿ ತಮ್ಮ.
ಅವ್ರದ್ದೊಂದು ಸದ್ಯದಲ್ಲಿ ಒಂದು ಮೀಟಿಂಗ್ ಕರೆದು ತಮ್ಮ ಬೇಡಿಕೆ ಏನೈತಲ್ಲ, ಈಗ ತಾವೇನು ಹೇಳಿದಿಲ್ಲ, ತಾವು ಕೇಳಿದ್ದು ಸೂಕ್ತನೇ ಇದೆ. ಯಾಕಂದ್ರೆ ತಾವು ಬೆವರು ಸುರಿಸಿ ದುಡ್ದಿರ್ತೀರಾ, ಅದೇನೈತೆ ತಮಗೆ ಅದು ಒಳ್ಳೆ ಪ್ರೈಸಲ್ಲಿ ಹೋಗ್ಬೇಕು, ಏನು ಎಲ್ಲರಿಗೂ ಏನು ಬರುತ್ತೆ ಅದು ತಮಗೆ ಬರಲಿ ಅಂತ ಒಂದು ಇದಿದೆ. ಬಟ್ ಇನ್ ಬಿಟ್ವೀನ್ ಏನಂತಲ್ಲ ಕೆಲವೊಂದು ದಲ್ಲಾಳಿಗಳಿಂದ ತಮಗೆ ತೊಂದರೆ ಆಗ್ತಾ ಇದೆ ಅಂತಲೂ ನಾನು ಅದು ತಮ್ಮ ಗಮನಕ್ಕೆ ತಂದಿದ್ದೀರಾ. ಸೊ ಅದನ್ನ ಕೂಡ ಏನಂತಲ್ಲ ಒಂದು ಮೀಟಿಂಗ್ ಮಾಡಿ ಎಲ್ಲರದು ಒಂದು ಇದನ್ನು ಒಪಿನಿಯನ್ ತಗೊಂಡ್ಬಿಟ್ಟು ಆ ಒಂದು ಇದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ನಾವು ಇದನ್ನ ಒಂದು ಇದನ್ನ ಮಾಡೋಣ, ಏನು ಡಿಸಿಷನ್ ತಗೊಳ್ಳೋಣ. ಮತ್ತೆ ಅವ್ರಿಗೂ ಕೂಡ ಕಾಲಾವಕಾಶ ಕೊಡೋಣ. ಈಗ ಟೆಂಡರ್ದಾರರು ಕೂಡ ಬಂದಿದ್ದಾರೆ, ಮಠದವರು ಕೂಡ ಬಂದಿದ್ದಾರೆ, ಅದೇ ತರನಾಗಿ LOCAL ಎಲ್ಲ ಇದು ಜನಪ್ರತಿನಿಧಿಗಳು ಬಂದಿದ್ದಾರೆ. ಸೊ ರೈತರು ಕೂಡ ತಾವೆಲ್ಲರೂ ಇದ್ದೀರಾ, ನಮ್ಮ ಅಧಿಕಾರಿಗಳು ಇದ್ದೀವಿ. ಸೊ ಇದು ಒಂದು ಮೀಟಿಂಗ್ ಮಾಡಿ ಏನೈತಲ್ಲ ನಾವು ಅದನ್ನ ಒಂದು ಬಗೆಹರಿಸೋ ನಿಟ್ಟಿನಲ್ಲಿ ಕ್ರಮ ವಹಿಸೋಣ. ಸೊ ಅದು ಆಗಿನೂ ಕೂಡ ಏನೋ ಆಗ್ಲಿಲ್ಲ ಅಂತಂದ್ರೆ ಫರ್ದರ್ ಏನೈತೆ ತಾವು ಹೇಳ್ದಂಗ ಅದು APMC ಅಲ್ಲಿ ಮಾಡ್ಲಿಕ್ಕೆ ಅದನ್ನ ಏನು ಸೂಕ್ತ ಕ್ರಮ ವಹಿಸ್ಬೇಕು ವಿತ್ ಇದನ್ನ ಅದನ್ನ ನೋಡೋಣ. ಸೊ ಇಷ್ಟು ದಿನ ನಡ್ಕೊಂಡ್ ಬಂದೈತಿ, ಅವ್ರದ್ದೊಂದು ಎಲ್ಲ ಕಾನ್ಫಿಡೆನ್ಸ್ ತಗೊಂಡು ಒಂದು ಇದನ್ನ ಮಾಡೋಣಂತೆ. ಅದಾಗ್ಲಿಲ್ಲ ಅಂದ್ರೆ ಫರ್ದರ್ ನೋಡೋಣಂತೆ, ಸರಿನಾ?
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HCN news.